ಶಾರೀರಿಕವಾಗಿ ನಾವು ಬದುಕೇ ಇರ್ತೀವಿ, ಬಟ್ ಆತ್ಮಿಕವಾಗಿ ಸತ್ತು ಹೋಗಿರ್ತೀವಿ. ಹೇಗೆ ಹೇಳ್ತೀರಾ ಸಿಸ್ಟರ್ ಅಂತ ನೀವು ನನ್ನನ್ನ ಕೇಳಿದ್ರೆ, ಆತ್ಮಿಕ ಮರಣ ಅಂದ್ರೆ ಏನ್ ಗೊತ್ತಾ? ದೇವರ ಸನ್ನಿಧಿ ನಮ್ಮ ಜೀವಿತದಲ್ಲಿ ಇಲ್ಲದೆ ಇರುವುದೇ ಆತ್ಮಿಕವಾಗಿರುವಂತ ಮರಣ ಇದೆ. ಏನ್ ಹೇಳಿ? ದೇವರ ಸನ್ನಿಧಿ ನಮ್ಮ ಜೀವಿತದಲ್ಲಿ ಇಲ್ಲದೆ ಇರುವುದೇ ಆತ್ಮಿಕ ಮರಣ ಆಗಿದೆ. ಹೇಗೆ ನೀವು ಆತ್ಮಿಕವಾಗಿ ಮರಣವನ್ನ ಹೊಂದಿದ್ದೀರಿ, ನಾವು ಹೇಗೆ ಆತ್ಮಿಕವಾಗಿ ಮರಣವನ್ನ ಹೊಂದಿದ್ದೀವಿ ಎಂಬುದಾಗಿ ನಮ್ಮ ಹೃದಯಗಳನ್ನ ಪರೀಕ್ಷಿಸಿ ನೋಡುವುದಾದ್ರೆ, ಆತನ ನೋಡಿ, ಮಹಾದೇವರ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರಭಾವದ ಪ್ರತ್ಯಕ್ಷತೆಯನ್ನ ಎದುರು ನೋಡುವವರು ಏನ್ ಮಾಡ್ತಾರಂದ್ರೆ, ಆತನ ಪ್ರತ್ಯಕ್ಷತೆಯನ್ನ ಎದುರು ನೋಡುವಂತವ್ರು ಏನ್ ಮಾಡ್ತಾರಂದ್ರೆ, ಎಲ್ಲಾ ಸಮಯದಲ್ಲಿ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ತಾರೆ. ಎಲ್ಲಾ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಎಲ್ಲಾ ಸಮಯದಲ್ಲಿ ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿವಸ ಆದ್ರೂ ಉಪವಾಸ ಪ್ರಾರ್ಥನೆ ಮಾಡ್ತಾರೆ. ಅಟ್ಲೀಸ್ಟ್ ಒಬ್ಬರಿಗಾದ್ರೂ ದೇವರ ಸುವಾರ್ತೆಯನ್ನ ಹೇಳ್ತಾರೆ. ಈ ದಿನ ನಮಗೆ ಯಾರೋ ಒಬ್ಬರ ಮೂಲಕ ಸುವಾರ್ತೆ ಹೇಳಲ್ಪಟ್ಟಿರುವುದರಿಂದಲೇ ಅಟ್ಲೀಸ್ಟ್ ನಮ್ಮ ಜನರೇಷನ್ನು ಇಲ್ಲಾಂದ್ರೆ ನಮ್ಮ ತಾತ ಮುತ್ತಾತನ ಕಾಲದವ್ರಿಗಾದ್ರೂ ಒಬ್ಬರ ಮೂಲಕ ಸುವಾರ್ತೆ ಹೇಳಲ್ಪಟ್ಟಿರುವುದರಿಂದಲೇ, ಅವರು ಕೇಳಿರುವುದರಿಂದಲೇ ಇಂದು ನಾವು ದೇವರ ಆಲಯದಲ್ಲಿದ್ದೇವೆ. ಅದೇ ರೀತಿ ಮತ್ತೊಬ್ಬರು ಕೂಡ, ಅನ್ಯರು ಕೂಡ, ದೇವರನ್ನ ಅರಿಯದೇ ಇರುವಂತ ಪ್ರಜೆಗಳು ಕೂಡ ದೇವರನ್ನ ಅರಿತುಕೊಳ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಸುವಾರ್ತೆಯನ್ನ ಹೇಳ್ಬೇಕು. ದೇವರ ಪ್ರತ್ಯಕ್ಷತೆಯನ್ನ ಎದುರು ನೋಡುವಂತವ್ರು ಹೇಗಿರ್ತಾರೆ? ಎಲ್ಲಾ ಸಮಯದಲ್ಲೂ ತಮ್ಮ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳದೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ದೇವರ ವಾಕ್ಯವನ್ನ ಓದ್ತಾ ಇರ್ತಾರೆ, ಕುಟುಂಬ ಪ್ರಾರ್ಥನೆಗಳನ್ನ ಕ್ರಮ ತಪ್ಪದೆ ಮಾಡ್ತಾ ಇರ್ತಾರೆ ಮತ್ತು ವಿಶೇಷವಾಗಿ ದೇವರ ಪ್ರೀತಿಯನ್ನ ಇತರರಿಗೆ ಹಂಚುತ್ತಾ ಇರ್ತಾರೆ. ವಿಶೇಷವಾಗಿ ದೇವರ ವಾಕ್ಯ ಏನ್ ಹೇಳಿದ್ಯೋ ಅದರ ಪ್ರಕಾರ 100ಕ್ಕೆ 100ರಷ್ಟು ಕೈಕೊಳ್ಳುವ ಹಾಗೆ ಅವರು ಅವರ ದೇಹಕ್ಕೆ ಕ್ರಮಶಿಕ್ಷಣವನ್ನ ಕೊಡುತ್ತಾ ದೇವರ ವಾಕ್ಯಾನುಸಾರವಾಗಿ ಜೀವಿಸ್ತಾರೆ. ಇವರು ಯಾರು? ದೇವರ ಪ್ರತ್ಯಕ್ಷತೆಯನ್ನ ಎದುರು ನೋಡುವಂತ ಇರುವಂತವ್ರು. ದೇವರ ಪ್ರತ್ಯಕ್ಷತೆಯು ಬಂದ ದಿನದಲ್ಲಿ ಇವರೆಲ್ಲರೂ ಏನಾಗ್ತಾರೆ ಗೊತ್ತಾ? ದೇವರೊಟ್ಟಿಗೆ ಎಬ್ಬಿಸಲ್ಪಡ್ತಾರೆ. ಒಂದು ವೇಳೆ ದೇವರ ಪ್ರತ್ಯಕ್ಷತೆಯನ್ನ ಎದುರು ನೋಡದೆ ದೇವರ ವಾಕ್ಯಕ್ಕೆ ವಿರೋಧವಾಗಿ ದೇವರು ಕೊಟ್ಟಿರುವಂತ ಸಮಯವನ್ನ ವ್ಯರ್ಥವಾಗಿ ಕಳೆದುಕೊಳ್ಳುವಂತವ್ರು ಏನ್ ಮಾಡ್ತಾರೆ ಗೊತ್ತಾ? ಯಾವಾಗ್ಲೂ ಹರಟೆ ಮಾತುಗಳು, ಇಲ್ಲಾಂದ್ರೆ ಟಿವಿ ಸೀರಿಯಲ್ಸ್, ಇಲ್ಲಾಂದ್ರೆ ಈ ಲೋಕದ ನಮ್ಮ ದೇಹಗಳ ಆಶೆಗಳನ್ನ ಪೂರೈಸುವುದಕ್ಕಾಗಿ ಯಾವುದೋ ಒಂದು ಕೆಲಸ. ದೇವರಿಗಿಂತ ಯಾವುದನ್ನ ನಾವು ಹೆಚ್ಚಾಗಿ ಪ್ರೀತಿ ಮಾಡ್ತೀವೋ, ಅನೇಕರು ವಿಗ್ರಹಾರಾಧನೆ ಅಂದ್ರೆ ಅದು ಒಂದು ರೀತಿಯ ವಿಗ್ರಹಾರಾಧನೆ, ಬಟ್ ಕ್ರೈಸ್ತರು ಒಂದು ವಿಗ್ರಹಾರಾಧನೆ ಮಾಡ್ತಾರೆ. ಅದು ಏನಂತಂದ್ರೆ, ಯಾವುದನ್ನಾದ್ರೆ ನಾವು ಯೇಸು ಸ್ವಾಮಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀವೋ ಅದು ಒಂದು ವಿಗ್ರಹ ಆಗಿದೆ. ಯಾವುದನ್ನಾದ್ರೆ ನಾವು ಯೇಸು ಸ್ವಾಮಿ ಹೇಳಿರುವಂತ ವಾಕ್ಯದಲ್ಲಿ ಹೇಳಲ್ಪಟ್ಟಿರುವಂತಹ ಈ ಮಾತುಗಳಿಗೆ ಕೈಕೊಂಡು ನಡೆಯುವುದಕ್ಕಿಂತ ಯಾವುದಾದ್ರೆ ನಮ್ಮ ಸ್ವ ಇಚ್ಛೆಗೋಸ್ಕರ ನಾವು ಅದಕ್ಕಾಗಿ ಹೋರಾಡ್ತಾ ಇರ್ತೀವೋ, ಅದನ್ನ ಪ್ರೀತಿ ಮಾಡಿ ಅದರಿಂದ ಹೋಗ್ತಾ ಇರ್ತೀವೋ, ಅದೇ ನಮ್ಮ ವಿಗ್ರಹಾರಾಧನೆ ಆಗಿರುತ್ತದೆ. ಪ್ರಿಯ ದೇವರ ಮಕ್ಕಳೇ, ಈ ದಿನ ದೇವರು ನಮ್ಮನ್ನ ಎಚ್ಚರಿಸ್ತಾ ಇದ್ದಾನೆ. ಹೇಗೆ ಎಚ್ಚರಿಸ್ತಾ ಇದ್ದಾನೆ ಅಂದ್ರೆ ಪ್ರೀತಿಯಿಂದ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ತಾಯಂದ್ರೆ, ನಿಮ್ಮ ಆತ್ಮಗಳು ನಶಿಸಿ ಹೋಗುವುದು ದೇವರಿಗೆ ಕೊಂಚವಾದರೂ ಇಷ್ಟ ಇಲ್ಲ. ಆದ್ರಿಂದ ದೇವರು ಹೇಳ್ತಾ ಇದ್ದಾನೆ, ನೀವು ಆತ್ಮೀಕವಾಗಿ ನೂತನ ಬಲವನ್ನ ಹೊಂದಿಕೊಳ್ಬೇಕು. ಆತ್ಮೀಕವಾಗಿರುವಂತ ಮರಣದಿಂದ ಮತ್ತೆ ನಾವು ಏನಾಗಬೇಕು? ಜೀವಿಸಬೇಕು. ಅನೇಕರು ಈ ವಿಶೇಷವಾಗಿ ಅನ್ಯರಿಗಿಂತ ಹೆಚ್ಚಾಗಿ ಕ್ರೈಸ್ತರಲ್ಲೇ ಆತ್ಮಿಕ ಮರಣವು ಹೆಚ್ಚಾಗ್ತಾ ಹೋಗ್ತಾ ಇದೆ, ಹೆಚ್ಚಾಗ್ತಾ ಹೋಗ್ತಾ ಇದೆ. ಆದ್ರಿಂದಲೇ ಅರಿವಾಗ್ತಾ ಇಲ್ಲ. ಯಾಕಂದ್ರೆ ದೇವರು ಕೊಟ್ಟಿರುವಂತ ಸಮಯ ಪ್ರತಿಯೊಬ್ಬೊಬ್ಬರ ಮೇಲೆ, ಇದು ಕೇವಲ ಸೇವಕರಿಗೆಂದು ಬರೆಯಲ್ಪಟ್ಟದ್ದಲ್ಲ, ಇದು ದೇವರನ್ನ ಅನುಸರಿಸುವಂತ ಎಲ್ಲರಿಗೂ ಬರೆಯಲ್ಪಟ್ಟದ್ದು. ಈ ವಾಕ್ಯದಲ್ಲಿ ಏನೇನಾದ್ರೆ ದೇವರು ಬರ್ದಿದಾನೋ ಆ ವಾಕ್ಯವನ್ನ ಪ್ರತಿಯೊಬ್ಬೊಬ್ಬರು ಕೈಕೊಂಡು ಜೀವಿಸಬೇಕು. ನಿಜವಾಗಲೂ ಇಂದು ದೇವರು ಸಭೆಗೆ ಎಚ್ಚರಿಸುತ್ತಿರುವಂತ ಮಾತು, ನೀವು ಮರಳಿ ನನ್ನ ಕಡೆಗೆ ತಿರುಗಿರಿ. ಇಗೋ, ನಾನು ನಿಮ್ಮ ಜೀವಿತದಲ್ಲಿ ಆತನೊಟ್ಟಿಗೆ, ಆತನ ಬರೋಣದಲ್ಲಿ ನಾವೆಲ್ಲರೂ ಯೇಸು ಕ್ರಿಸ್ತನೊಟ್ಟಿಗೆ ಎಬ್ಬಿಸಲ್ಪಡುವುದಕ್ಕಾಗಿ ಈ ಆತ್ಮೀಕ ಮರಣ ಹೇಗೆ ನಮ್ಮ ಜೀವಿತದಲ್ಲಿ ಸಂಭವಿಸುತ್ತಂದ್ರೆ, ದೇವರ ಸನ್ನಿಧಿ ನಮ್ಮಲ್ಲಿರುವುದಾದ್ರೆ ಯಾವಾಗ್ಲೂ ಕೇಳ್ತಾ ಇರ್ತೀವಿ, ದೇವರೇ ಉದಯ ಕಾಲದಲ್ಲಿ ಎದ್ದ ತಕ್ಷಣ ದೇವರೇ ಈ ದಿನವನ್ನ ನನಗೆ ಕೊಟ್ಟಿರುವುದಕ್ಕಾಗಿ ಸ್ತೋತ್ರಪ್ಪ, ಈ ದಿನದಲ್ಲಿ ನೀನು ನನ್ನಲ್ಲಿ ಏನ್ ಆಸೆ ಪಡ್ತಾ ಇದೆಯೋ ಅದನ್ನ ನೆರವೇರಿಸ್ಕೋಪ್ಪ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಯಾವಾಗಾದ್ರೆ ಇರುತ್ತೋ ದೇವರ ಜೀವ, ದೇವರ ಸನ್ನಿಧಿ ನಮ್ಮಲ್ಲಿರುತ್ತೆ. ಅನೇಕರು ಕುಟುಂಬದಲ್ಲಿ ಯಾವಾಗ್ಲೂ ಗಲಿಬಿಲಿನೇ, ಯಾವಾಗ್ಲೂ ಕಣ್ಣೀರೇ, ಯಾವಾಗ್ಲೂ ಒಂಥರ ಡ್ರೈನೆಸ್, ಒಣಗಿ ಹೋಗಿರುವಂತಹ ಒಂದು ರೀತಿಯಾಗಿರುವಂತಹ ವೇದನೆ, ಒಂದು ತರಹದ ವೇದನೆ. ಆ ವೇದನೆ ಯಾಕೆ ನಮ್ಮಲ್ಲಿ ಬರುತ್ತಂದ್ರೆ ದೇವರ ಸನ್ನಿಧಿ ನಮ್ಮಲ್ಲಿ ಇಲ್ಲದೆ ಇರುವುದ ಕಾರಣ. ದೇವರ ಸನ್ನಿಧಿ ಇರುವಂತವರ ಜೀವಿತದಲ್ಲಿ ಏನಾಗುತ್ತೆ ಅಂದ್ರೆ, ಯಾವುದೇ ಅನಾನುಕೂಲವಾಗಿರುವಂತ ಪರಿಸ್ಥಿತಿ ಇದ್ರೂ ಕೂಡ ಅವರ ಜೀವಿತದಲ್ಲಿ ಸಂತೋಷ ಇರುತ್ತದೆ, ಅವರ ಕುಟುಂಬಗಳಲ್ಲಿ ಪ್ರಾರ್ಥನೆ ಇರುತ್ತದೆ, ಅವರ ಜೀವಿತಗಳಲ್ಲಿ ಯಾವಾಗಲೂ ಸ್ತುತಿ ಆರಾಧನೆ ಇರುತ್ತದೆ, ಅವರ ಕುಟುಂಬ ಒಂದು ಚಿಕ್ಕ ಪರಲೋಕವಾಗಿರುತ್ತದೆ. ನಿಜವಾಗಲೂ ಯಾವಾಗಾದ್ರೂ ನಾವು ದಿನವೆಲ್ಲ ಪ್ರಾರ್ಥನೆ ಮಾಡುತ್ತಾ ಗಂಡ, ಹೆಂಡತಿ, ಮಕ್ಕಳು, ಅತ್ತೆ, ಮಾವ, ಎಷ್ಟು ಆಸ್ತಿ ಐಶ್ವರ್ಯ ಇದ್ರೂ ಕೂಡ ದೇವರ ಸನ್ನಿಧಿ ನಮ್ಮ ಕುಟುಂಬದಲ್ಲಿ ಇಲ್ಲದೆ ಹೋದ್ರೆ ಏನೋ ಒಂದು ರೀತಿಯ ವೇದನೆ, ಬಾಧೆ, ದುಃಖ ಎಲ್ಲ ಸಂಭವಿಸೋದು ಯಾವಾಗಂದ್ರೆ ಆತ್ಮಿಕವಾಗಿರುವಂತ ಮರಣವನ್ನ ನಾವು ರುಚಿ ನೋಡಿದಾಗ.
ನಾವು ಹೀಗೆ ಶಾರೀರಿಕವಾಗಿರ್ತೇವೆ, ಆದ್ರೆ ಆತ್ಮದಲ್ಲಿ ಈ ದೇವರ ಆತ್ಮ ನಮ್ಮ ಆತ್ಮದಲ್ಲಿ ನಿವಾಸವಾಗಿರ್ತಾನೆ. ಯಾಕಂದ್ರೆ ರೋಮ 8ನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಿರುವ ಪ್ರಕಾರ ಯಾರ್ಯಾರು ಪವಿತ್ರಾತ್ಮನಿಂದ ನಡೆಸಲ್ಪಡ್ತಾರೋ ಅವರೇ ದೇವರ ಮಕ್ಕಳು ಎಂಬುದಾಗಿ ದೇವರ ಆತ್ಮನು ಸ್ಪಷ್ಟವಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದ್ದಾನೆ. ಅಂದ್ರೆ ದೇವರ ಆತ್ಮ ನಮ್ಮ ಆತ್ಮದಲ್ಲಿ ನಿವಾಸ ಮಾಡಿದ್ದಾನೆ. ಈ ಆತ್ಮ, ದೇವರ ಆತ್ಮ ನಮ್ಮ ಆತ್ಮದಲ್ಲಿದ್ದಾಗ ನಾವು ಒಂದು ಮಾಡ್ತೇವೆ, ಯಾವಾಗ್ಲೂ ದೇವರನ್ನ ನೋಡ್ತಾ ಇರ್ತೀವಿ, ಯಾವಾಗ್ಲೂ ದೇವರ ಹತ್ರ ದೇವರ ಸ್ವರವನ್ನ ಕೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರ್ತೀವಿ. ಯಾವಾಗ್ಲೂ ನಮ್ಮ ಕುಟುಂಬವನ್ನ ಹೇಗೆ ನಡೆಸ್ತೀವಿ ಗೊತ್ತಾ? ಅದಕ್ಕಾಗಿ ಎಸ್ಪೆಷಲಿ ಸ್ತ್ರೀಯರಿಗೆ ಬರೀತಾರೆ ದೇವರು, ಜ್ಞಾನವೆಂಬಾಕೆಯು ತನ್ನ ಮನೆಯನ್ನ ಕಟ್ಟಿಕೊಳ್ಳುವಳು. ಹೇಗೆ ಕಟ್ಕೊಳ್ತಾರೆ ತನ್ನ